ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಜನಗಣತಿ ಬಗ್ಗೆ ಮತ್ತೆ ವಿವಾದದಲ್ಲಿದ್ದ ಬೇಡ ಬುಡಗ ಜಂಗಮ್ ಸಮಾಜದ ಜಾತಿ ಜನಗಣಿತ ಬಗ್ಗೆ ವಿವಾದ. ವೀರಶೈವ ಜಂಗಮರು ಬೇಡ ಜಂಗಮೆಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನೋಂದಣಿ ಮಾಡಿಸುತ್ತಿರುವುದನ್ನು ಕಂಡು ರಾಜ್ಯ ಸರ್ಕಾರದಿಂದ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಎಚ್ ಆಂಜನೇಯ ಸಾರ್, ಮಾಜಿ ಸಮಾಜ ಕಲ್ಯಾಣ ಸಚಿವರು, ಇಂದು ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಹೊಸಪೇಟೆ ಜಿಲ್ಲೆ ಬುಡ್ಗಜಂಗಮ್ ಕಾಲೋನಿಗೆ ಭೇಟಿ ನೀಡಿ ಬುಡಗಜಂಗಮರ ಆಚಾರ ವಿಚಾರಗಳು, ಅವರ ಆಹಾರ ಪದ್ಧತಿ, ಅವರ ಹಾಕುವಂಥ ವೇಷಭೂಷಣಗಳ ಬಗ್ಗೆ, ಅವರ ಜೀವನ ಶೈಲಿ ಬಗ್ಗೆ ಎಲ್ಲವನ್ನು ವಿಚಾರಿಸಿ ನಂತರ ಈ ಬುಡಗಜಂಗಮರ ಕಲೆ ಸಂಸ್ಕೃತಿ ಬಗ್ಗೆ, ಅವರ ಈಗಿನ ವ್ಯಾಪಾರ ವಹಿವಾಟುಗಳ ಬಗ್ಗೆ ಮಾತಾಡಿ ವೀರಶೈವ ಜಂಗಮ ಸಮಾಜಕ್ಕೆ ಎಚ್ಚರಿಸಿದ್ದಾರೆ. ಬನ್ನಿ, ಇದೇ ಸಮಯದಲ್ಲಿ ರಾಜ್ಯಾಧ್ಯಕ್ಷ ಸಣ್ಮಾರಪ್ಪ ಹೊಸಪೇಟೆಯವರ ಮನೆಯಲ್ಲಿ ಸನ್ಮಾನ ಸ್ವೀಕರಿಸಿ ಬುಡಗ ಜಂಗಮರ ಆಚಾರ ವಿಚಾರದ ಬಗ್ಗೆ, ನಂತರ ಬೇಡ ಜಂಗಮರ ಬಗ್ಗೆ ವಿವರಿಸಿದ್ದಾರೆ. ಬನ್ನಿ, ನಾವು ನೀವು ಸೇರಿ ಏನು ಮಾತಾಡಿದ್ದಾರೆ, ಯಾವ ರೀತಿ ವಿವರಿಸಿದ್ದಾರೆ ಅನ್ನೋದು ತಿಳಿದುಕೊಳ್ಳೋಣ.
ನಮ್ಮ ಜಾತಿ ಜನಸಂಖ್ಯೆಯ ನಮ್ಮ ಹಿಂದುಳುವಿಕೆಯ ಆಧಾರದ ಮೇಲೆ ನಮಗೆ ಸಿಗಬೇಕಾದಂಥ ಮೀಸಲಾತಿಯ ಪ್ರಮಾಣ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಒಳ ಮೀಸಲಾತಿಯನ್ನು ಕೊಡಿ, ವರ್ಗೀಕರಣ ಮಾಡಿ. ಏನು ಹದಿನೈದು ಪರ್ಸೆಂಟು ಮೀಸಲಾತಿ ಇದೆ, ಆ ಮೀಸಲಾತಿ ಒಳಗಡೆ ಬರ್ತಕ್ಕಂಥ ನೂರ ಒಂದು ಜಾತಿಗಳಿದ್ದಾವೆ. ಅದರಲ್ಲಿ ಪ್ರಬಲವಾಗಿ ಒಂದು ಐದಾರು ಕಮ್ಯುನಿಟಿ ಇದ್ದಾವೆ. ಆ ಕಮ್ಯುನಿಟಿ ಜೊತೆಗೆ ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಕಾರಣದಿಂದ ನಮಗೆ ಪ್ರತ್ಯೇಕವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ಬೇಕು ಅಂತೇಳಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಬಂದ್ವಿ. ಉಪಯೋಗಿಸ್ಬಿಟ್ಟು ಇವರ ಮೀಸಲಾತಿಯನ್ನು ಅಪಹರಿಸಬೇಕು ಅಂತೇಳಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಅವರಿದಾರಲ್ಲ, ನರಿ ಬುದ್ಧಿಯವರು. ಇವ್ರು ನರಿ ತಿಂತಾರೆ, ಅಳಿಲು ತಿಂತಾರೆ, ಬೆಕ್ಕು ತಿಂತಾರೆ, ಇಲಿ ಗೊತ್ತಾ, ಇಲಿ ತಿಂತಾರೆ. ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಯಾರು ಕೂಡ ತಿನ್ಲಿಕ್ಕಾಗದೇ ಇರ್ತಕ್ಕಂಥ ಪ್ರಾಣಿಗಳನ್ನ ಭೇಟಿ ಆಡ್ತಕ್ಕಂಥವ್ರು. ಬೇಡ ಅಂದ್ರೆ ಭೇಟಿ ಆಡ್ತಕ್ಕಂಥವ್ರು ಇವರ. ಇವರು ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ, ಅವಾಗ ಬಂದ್ರು ಇವರು. ಆ ಬೇಡ ಜಂಗಮ ಅಥವಾ ಅದ್ರ ಜೊತೆಗೆ ಬುಡುಗ ಜಂಗಮ ಅಂತ ಇದ್ದಾರೆ. ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ, ಅವರಿಲ್ಲ. ಆಗ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದು ಹೇಳಿದ್ರೆ, ಅವ್ರು ಮಾಡ್ತಿದ್ದಂಥ ಕಸುಬೇನು, ಮಾದಿಗರ ಮನೆಯಲ್ಲಿ ಬಂದು ಬೇಡ್ಕೊಂಡು ತಿನ್ನೋದು. ನಂತರ ಬೇರೆ ಕಾಡು ಮೇಡುಗಳು ವಿಪರೀತ ಇದ್ದು, ಬೇರೆ ಒಂದು ಊರಿಗೆ ಹೋದ್ಮೇಲೆ ಅಲ್ಲಿ ಪ್ರಾಣಿಗಳೆಲ್ಲ ಭೇಟಿ ಆಡ್ತಕ್ಕಂಥದ್ದು. ಅಲ್ಲಿ ಸೇಂದಿ ಸರಾಯಿಯನ್ನ ಇದನ್ನು ಮಾಡ್ಕೊಂಡು ಈ ಪ್ರಾಣಿನೆಲ್ಲ ತಗೊಂಡು ಸರಾಯಿ, ಬಟ್ಟಿ ಸರಾಯಿ ಅವಾಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಇವ್ರದೇ ಒಂದು ಲೋಕ. ಇವ್ರ ಭಾಷೆ ತೆಲುಗು, ಆ ಅಲೆಮಾರಿಗಳು ಇವರು. ಎಲ್ಲ ಮಾಂಸವನ್ನು ತಿಂತಕ್ಕಂಥದ್ದು, ಎಲ್ಲ ಯಾವ ಪ್ರಾಣಿನೂ ಬಿಟ್ಟಿಲ್ಲ ಇವರು. ಪ್ರಾಣಿ ಅಂತಕ್ಕಂಥವ್ರು ತಿಂದಂಥ ಜನ ಇವರು, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ. ಈ ಜನರ ಹಕ್ಕನ್ನ ಒಂದು ಬೇಡ ಅಂತಕ್ಕಂಥ ಒಂದು ಶಬ್ದನ ಇಟ್ಕೊಂಡು ಇವರು ಈ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು, ಇವರ ಒಂದು ಹಕ್ಕನ್ನ ಕಸಿಯುವಂಥ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಬೇಡ ಜಂಗಮ ಅಂತ ಬಂದರು, ಬೇಡ ಜಂಗಮರು ನಶಿಸಿ ಹೋಗಿದ್ದಾರೆ, ಅವರಿಲ್ಲ. ಬೇಡ ಮತ್ತು ಬೇಡ ಜಂಗಮ ಮತ್ತು ಬುಡಗ ಜಂಗಮ ಅಂತ ಇದ್ದಾರೆ, ಸಮಾನವಾದಂಥ ಪದ. ಕೆಲವರು ಬುಡ ಬುಡಗ ಜಂಗಮ ಅನ್ನೋರು ಇದ್ದಾರೆ. ಇಲ್ಲಿ ಬುಡಗ ಜಂಗಮನವ್ರು ಇವರೆಲ್ಲರೂ. ಇವರು ಆಂಧ್ರದಿಂದ ಬಂದಿರೋರು. ಇವ್ರು ಏನೇನು ಪ್ರಾಣಿ ತಿಂತಾರ ಅಂತಂದು ಎಲ್ಲ ಬೇಕಾದ್ರೆ ನೀವು ಕೇಳ್ರಿ, ಹೇಳ್ತಾರೆ ಕ್ಲೀನಾಗಿ. ಅವ್ರು ಏನಾರ ತಿಂತಾರ? ನೂರ ಒಂದು ಜಾತಿ ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್, ಅವರು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳವರು. ಮೊದಲೆಲ್ಲ ಕಿತ್ತು ತಿನ್ನೋ ಬಡತನ, ಅವೆಲ್ಲ ಗೋ ಮಾಂಸನೇ ತಿಂತಿದ್ರು. ಈಗಲೂ ಕೆಲವರು ತಿಂತಾರೆ ಬಡವರು, ಅದು ಭಾಳ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಗೋ ಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು. ಗೋ ಮಾಂಸ ತಿಂತಾರೆ ನಮ್ಮವ್ರು ಕೆಲವರು. ಏನೋ ಒಂದು ಸ್ವಲ್ಪ ಇದಾದ, ಏ ನಾನು ಮಾಂಸ ತಿಂತಾನೆ, ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು. ಇನ್ನು ಉಳಿದ ಬಡವರು ಎಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ. ಇವರಂತೂ ಇವ್ರು ತಿನ್ನೋ ಪ್ರಾಣಿಗಳು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ. ನರಿ ತಿಂತೀವಿ ಅಂತ ಹೇಳ್ತಾರೆ, ಬೆಕ್ಕು ತಿಂತೀವಿ ಅಂತ ಹೇಳ್ತಾರೆ, ಇಲಿ ತಿಂತೀವಿ ಅಂತ ಹೇಳ್ತಾರೆ, ಮುಂಗ್ಸಿ ತಿಂತೇನೆ ಅಂತ ಹೇಳ್ತಾರೆ.
ಕತ್ತಿಗೊರ್ಕು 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 ಸರ್, ಕತ್ತಿಗೊರ್ಕು ಅಂದರೆ
ಆ ತೋಳ ಅಂತ ಪ್ರಾಣಿಗಳನ್ನೆಲ್ಲವನ್ನು ಕೂಡ ಬೇಟೆಯಾಡಿ, ಕಾಡಿನಲ್ಲಿ ಸಿಗುವಂಥ ಪ್ರಾಣಿಗಳನ್ನ ಬೇಟೆಯಾಡಿ ಅವನ್ನ ಕೊಂದು ತಿಂತಕ್ಕಂಥ ಸಮುದಾಯ ಇವರು.
ಕತ್ತಿಗೊರಕು ತೋಳ.
ಈ ಸಮುದಾಯಕ್ಕೂ ಅವ್ರಿಗೂ ಸಂಬಂಧವೇ ಇಲ್ಲ. ಒಂದು ಪಟ್ಟಿಯ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ ಬೇಡ ಜಂಗಮ ಶಬ್ದ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಅದನ್ನ ಬೇಡನ ಬಿಟ್ಟು ಜಂಗಮನ ಬೇಡ ಜಂಗಮನ ಬಿಟ್ಟು ಇವ್ರದ್ದು ಬೇಡನ ಸೇರಿಸ್ಕೊಂಡು ಇವ್ರ ಜಂಗಮಕ್ಕೆ ತಳಕಾಕೊಂಡು ನಕಲಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡೀತಕ್ಕಂಥದ್ದು ಅದು ಕಾನೂನು ಬಾಹಿರ, ಸಂವಿಧಾನ ವಿರೋಧಿ ಕ್ರಮ. ಆಮೇಲೆ ಬೇರೆ ತಟ್ಟೆಯವರಿಗೆ ಕೈ ಹಾಕಿದಂಥ ಇದು ಕನ್ನ ಹಾಕಿದಂಗಿದೆ. ಅದರಿಂದ ಇದನ್ನು ಕೈ ಬಿಡಿ, ನೀವು ಗುರುಗಳ ಸ್ಥಾನದಲ್ಲಿದ್ದೀರಾ, ಸುಮ್ಮನೆ ಇರಿ. ಇಲ್ಲ ಹೋದ್ರೆ ನೀವು ಹೌದು ಅನ್ನೋದಾದ್ರೆ ಬಂದು ಸಾಬೀತು ಮಾಡಿ ಬನ್ನಿ ತಿನ್ರಿ ಹಂಗಾದ್ರೆ. ಒಂದೊಂದು ಜಾತಿಗೆ ಒಂದೊಂದು ಕುಲಶಾಸ್ತ್ರದ ಅಧ್ಯಯನ ಇದೆ. ಈ ಬೇಡ ಜಂಗಮ ಅವರಿಲ್ಲ, ಬುಡಗ ಜಂಗಮಕ್ಕೊಂದು ಇದು ಇದೆ. ಇವ್ರು ಏನು ಇವ್ರು ಏನೇನು ಸಿಸ್ಟಮ್ಗಳು ಏನೇನದು ಅನ್ನೋದು ಈ ಜಾತಿ ಪ್ರಮಾಣ ಪತ್ರ ಪಡೆಯುವಾಗ ಇವರ ಗುಣಲಕ್ಷಣಗಳು ಅಂತ ಇದ್ದಾವೆ. ಆ ಲಕ್ಷಣಗಳು ಇವರು ನರಿ ತಿಂತಾರೆ, ಇವರು ಬೆಕ್ಕು ತಿಂತಾರೆ, ಹಾಂ ದನ ತಿಂತಾರೆ, ಎಲ್ಲ ಪ್ರಾಣಿಗಳನ್ನು ಕೂಡ ಸ್ವೀಕಾರ ಮಾಡ್ತಕ್ಕಂಥ.
ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಿದಾರ ಇಲ್ಲ ನಿಮ್ಮ ನಿಮ್ಮ ಮಾತು?
ಸರ್ಕಾರ ಇಷ್ಟು ದಿನಗಳ ಕಾಲ ಕೆಲವರು ಅವರು ಬಹಳ ಪ್ರಭಾವಿಗಳು ಅಂತಂದೇಳಿ ತಿಳ್ಕೊಂಡು ಇದು ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ಹಿಂದೇಟೆಲ್ಲ ಹಾಕ್ತಿದ್ದಾರೆ. ನಾವೀಗ ಎಲ್ಲ ಜಾತಿಯವರು ಸೇರಿ, ಶೆಡ್ಯೂಲ್ಡ್ ಕಾಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಬೇಡ ಜಂಗಮ ಅಂತಕ್ಕಂಥ ಜಾತಿಯನ್ನು ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಿಂದಲೇ ತೆಗೆಸಿ ಹಾಕಬೇಕು. ಈಗ ಎಷ್ಟು ಜನ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಯಾವ ರೀತಿ ಪಡೆದ್ರು, ಯಾವ ರೀತಿ ಕೊಟ್ಟರು ಅನ್ನೋದು ಕೂಡ ಸಮಗ್ರವಾದಂಥ ಒಂದು ತನಿಖೆ ಆಗಬೇಕು. ಆ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಜೈಲಿಗೆ ಹಾಕ್ಬೇಕು. ಎಲ್ಲ ಒಂದು ಐದಾರು ಕಡೆ ಹಾಕಿದ್ರೆ ಗೊತ್ತಾಗುತ್ತೆ ಯಾರು ನೌಕರಿ ತಗೊಂಡ್ರು ಅನ್ನೋದು. ಈಗ ಅದು ಇದು ಇದು ನಡೀತಾ ಇದೆ.
ಸರ್ಕಾರಕ್ಕೆ ಏನಾದ್ರು ಹೇಳ.
ಸರ್ಕಾರ ತನ್ನ ರಾಜಕೀಯ ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಬೇಕು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶೋಷಿತ ಸಮುದಾಯಗಳನ್ನ ಹಕ್ಕನ್ನ ಕಾಪಾಡುವಂತಹ ಒಂದು ಸಾಮಾಜಿಕ ನ್ಯಾಯದ ಹರಿಕಾರ. ಇಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆಯಾಗಿದೆ. ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕೃತ್ಯ ಇಲ್ಲಿ ನಡಿಗೆ ನಡೀತಾ ಇದೆ. ಬೇರೆಯವರ ಹಕ್ಕನ್ನ ಕಸಿಯುವಂತ ಪಡೆಯುವಂತ ವಾಮ ಮಾರ್ಗದಲ್ಲಿ ಇವರ ಹಕ್ಕುಗಳನ್ನ ಪಡೆದು ಮೀಸಲಾತಿ ಪಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಕೂಡಲೇ ತಡೆ ಹಿಡಿಬೇಕು. ತಡೆ ಹಿಡಿದು ಆ ಒಂದು ಜಾತಿನೇ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಏನು ಬೇಡ ಜಂಗಮ ಅಂತಕ್ಕಂಥವ್ರು ಯಾವುದೋ ಕಾಲದಲ್ಲಿ ಬಂದಿದ್ದಾರೆ, ಬ್ರಿಟಿಷ್ನರ ಕಾಲದಲ್ಲಿ ಬಂದರು, ಅವರು ನಶಿಸಿ ಹೋಗ್ಬಿಟ್ಟಿದ್ದಾರೆ. ನಾನು ಐದು ವರ್ಷಗಳ ಕಾಲ ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಬೇಡ ಜಂಗಮ ಎಲ್ಲಾದರೂ ಹುಡುಕ್ರಯ್ಯ ಅಂತಂದ್ವಿ, ಯಾರೂ ಬರಲಿಲ್ಲ. ಬೇಡ ಜಂಗಮ ಇಲ್ಲ, ಬುಡಕ ಜಂಗಮ ಇದ್ದಾರೆ ಅಂತ. ಆಯ್ತು, ಬುಡಕ ಜಂಗಮ ಇವರು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗ್ತದೆ. ಇವ್ರ ಮಖ ಲಕ್ಷಣ, ಇವರ ವೇಷ ಭೂಷಣ, ಇವರು ತಿನ್ನೋ ಆಹಾರ ಪದ್ಧತಿ, ಇವರ ವಾಸ, ಇವರೆಲ್ಲ ಪ್ರತ್ಯೇಕವಾಗಿ ವಾಸ ಆಗಿದ್ದಾರೆ ಅಲ್ವಾ? ಯಾವುದೇ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಇಲ್ಲ. ಈಗಲೂ ಕೂಡ ಜೋಪಡಿ ಹಾಕೊಂಡಿದ್ದಾರೆ. ಈಗಲೂ ಕೂಡ ವಿದ್ಯೆ ಇಲ್ಲ, ಕಸುಬಿಲ್ಲ, ಹಣ ಇಲ್ಲ, ಏನಿಲ್ಲ. ಬೇಡಿಕೆ ತಿನ್ನೋರು, ಭಿಕ್ಷಾಟನೆ ಮಾಡ್ಕೊಳ್ಳೋರು. ಈಗ ಭಿಕ್ಷಾಟನೆ ಮಾಡಿದ್ನಿ ಅಂದ್ರೆ ಒಳಗೆ ಹಾಕ್ಬಿಡ್ತಾರೆ ಅಂತಂದೇಳಿ
ಬಟ್ಟೆ ಹಾಕ್ತಾರೆ.
ಮಾಡ್ತಾರೆ ಅಂತಂದೇಳಿ ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥದ್ದು, ಏರ್ಪಿನ್ ಕೊಡ್ತಕ್ಕಂಥದ್ದು, ಏನೇನೋ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಆ ವಸ್ತುಗಳನ್ನು ಹಿಡ್ಕೊಂಡು ಹೋಗಿ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಪಾಪ.
ಸರ್, ಈಗ ನೀವು ಒಂದು ಸರ್ಕಾರದ ಒಂದು ಅಧಿಕಾರಿಗಳು, ಬಹಳ ಒಳ್ಳೆಯದು ಅಂತಂದರೆ ಇವರಿಗೋಸ್ಕರ ನಿವೇಶನಗಳು ಬಿ ಜೆ ಪಿ ಒಂದು ಪಿರಿಯಡ್ ಇದ್ದಾಗ ಅಕ್ಕಿ ಪಿಕ್ಕಿ ಜನಾಂಗದವರಿಗೆ ನಿವೇಶನಗಳು ಮತ್ತು ದಾನ ಮಾಡಿರೋ ಒಂದು ಮಹಾನುಭಾವ ದಾನ ಮಾಡೋಗಿದ್ದಾನೆ ಜಾಗ, ಅಲ್ಲಿ ಗುಡಿಸಲುಗಳನ್ನ ಇಟ್ಕೊಂಡಿದ್ದಾರೆ, ಹಾವು ಚೇಳು ಬರ್ತಾರ ಅಂತ ಎಷ್ಟೋ ಸಾರಿ ಪತ್ರಿಕೆಯಲ್ಲಿ ಪ್ರಕಟಣೆ ಆದ್ರೂ ಕೂಡ ಯಾವುದೇ ರೀತಿಯ ಒಂದು ಮಾನವೀಯತೆ ದೃಷ್ಟಿಯಿಂದನಾದರೂ ನೋಡಬೇಕಾಗಿತ್ತು. ವಸತಿ ಹಕ್ಕು ಜಮೀರ್ ಅವರಿದ್ದಾರೆ, ನಿಮ್ಮ ಸಿ ಎಂ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆಯ ಒಂದು ನಾವು ಅಭಿವೃದ್ಧಿ ಆಗುತ್ತೆ.